ನೋಡಿ ಇಲ್ಲಿ ಈ ಓಲ್ಡ್ ಎರಡ್ ಜನ ಸಿಟಿಜನ್ಸ್ ವಾಕ್ ಮಾಡ್ತಾ ಇದಾರೆ ಅವ್ರಿಗೆ ನಡೆಯೋಕೆ ಆಗ್ತಾ ಇಲ್ಲ ಅಷ್ಟು ಕಷ್ಟ ಆಗ್ತಿದೆ ನೋಡಿ ಇಲ್ಲಿ ಫುಟ್ಪಾತ್ ಎನ್ಕ್ರೋಜ್ ಆಗಿದೆ ಇದು ಎಚ್ ಎಂ ಟವರ್ ಬ್ರಿಗೇಡ್ ರೋಡ್ ಅಲ್ಲಿ ನೀವು ಈ ಬಿ ಬಿ ಎಂ ಪಿ ಆಫೀಸ್ ಇಂದ ಕೂಗಳತೆ ದೂರದಲ್ಲಿ ಇದೆ ನೋಡಿ ಇವ್ರು ಎರಡು ಜನ ಇಲ್ಲಿ ವಾಕ್ ಮಾಡ್ತಿದ್ದಾರೆ ಎಷ್ಟು ತೊಂದರೆ ಆಗ್ತಿದೆ ನೋಡಿ ಇದು ಫುಟ್ಪಾತ್ ಪೂರ್ತಿ ಎಂಕ್ರೋಜ್ ಆಗಿದೆ ಯಾವ ತರ ಎಂಕ್ರೋಜ್ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ ಇಲ್ಲಿ ಹಂಗೆ ಬನ್ನಿ ಮುಂದೆ ಬನ್ನಿ ನೋಡಿ ಇಲ್ಲಿ ನೋಡಿ ಇನ್ನೊಂದ್ ಕಡೆ ಫುಟ್ಪಾತ್ ಇದೆ ಇಲ್ಲಿ ಓಡಾಡಕ್ಕೆ ಆಗೋದಿಲ್ಲ ಅಲ್ಲಿ ನೋಡಿ ಎಲ್ಲಾ ಫುಟ್ಪಾತ್ ಇದೆ ಓಡೋದಾಗೆ ಎನ್ಕ್ರೋಚ್ ಆಗಿದೆ ನೋಡಿ ಇಲ್ಲಿ ನೋಡಿ ಓಡಾಡಕ್ಕೆ ಆಗಲ್ಲ ಇದು ಆಕ್ಚುಲಿ ಇದು ಫುಟ್ಪಾತ್ ಆಗ್ಬೇಕು ಏನ್ ಮಾಡಿದ್ದಾರೆ ಅಂದ್ರೆ ಎಂಕ್ರೋಚ್ ಮಾಡಿ ಅಲ್ಲೇನೋ ಗಿಡಗಳು ಹಾಕಿದ್ದಾರೆ ಇಲ್ಲಿ ನೋಡಿ ಜನ ಓಡಾ ಹಾ ಇದು ಟೂ ವೇ ಟೂ ವೇ ರೋಡು ನೋಡಿ ಅಲ್ಲಿ ನೋಡಿ ಅಲ್ಲಿ ಜನ ಓಡಾಡಕ್ಕೆ ಫುಟ್ಪಾತ್ ನೋಡಿ ಇಲ್ಲಿ ನಮ್ ಕ್ಯಾಮ್ರಾ ಗೆ ಈಗ ಗಾಡಿ ಗೊತ್ತಾಗಿತ್ತು ನೋಡಿ ಇಲ್ಲಿ ಆಕ್ಚುಲಿ ಅವ್ರದ್ದು ಜಾಗ ಬರುತ್ತೆ ಅಷ್ಟು ಅಲ್ಲಿಗೆ ನೋಡಿ ಇಲ್ಲಿಗೆ ಬರುತ್ತೆ ಇಲ್ಲಿಂದ ಇನ್ನು ಒಳಗಡೆ ಅಲ್ಲಿಗೆ ಬರುತ್ತೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಇದನ್ನ ಎನ್ಕರೇಜ್ ಮಾಡಿ ಇಲ್ಲಿ ಗಿಡ ಬೆಳೆಸ್ಕೊಂಡು ಬೆಲೆ ಹಾಕಿದ್ದಾರೆ ಹಂಗೆ ಮುಂದೆ ಬನ್ನಿ ಇಲ್ಲಿ ಬನ್ನಿ ಇವ್ರೆ ಆಮೇಲೆ ಅಲ್ಲೇ ಬನ್ನಿ ನೋಡಿ ಇಲ್ಲಿ ಫುಟ್ಪಾತ್ ಇಲ್ಲ ಪೂರ್ತಿ ಫುಟ್ಪಾತ್ ಎನ್ಕ್ರೋಚ್ ಆಗಿದೆ ಇಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಿಲ್ಲ ನೋಡಿ ಇದು ಎಚ್ ಎಂ ಟವರ್ಸ್ ಅವರು ನಮಸ್ಕಾರ ನಮಸ್ಕಾರ ಬನ್ನಿ ಬನ್ನಿ ಇಲ್ಲಿ ಮುಂದೆ ನೋಡಿ ಆ ಕಡೆ ತೋರಿಸಿ ಅಲ್ಲಿ ಫುಟ್ಪಾತ್ ಯಾವತ್ರೆ ಅಲ್ಲಿ ನೋಡಿ ಅಲ್ಲಿ ನೋಡಿ ಫುಲ್ ಕಸ ತುಂಬಿದೆ ಅಲ್ಲಿ ಜನ ಓಡಾಡಕ್ ಆಗುತ್ತೆ ಅಲ್ಲಿ ನೋಡಿ ಇಲ್ಲಿ ಗೇಟ್ ಹಾಕಿದ್ದಾರೆ ನೋಡಿ ಅವ್ರ ಕಾಂಪೌಂಡ್ ಎಲ್ಲಿಗೆ ಮುಗಿಯುತ್ತೆ ಅಂತ ಹೇಳಿ ತೋರಿಸ್ತೀನಿ ಇಲ್ಲಿಂದ ಫುಟ್ಬಾತ್ ಎಂಕ್ರೋಚ್ಮೆಂಟ್ ಹೆಂಗ್ ಮಾಡಿದ್ದಾರೆ ಅಂದ್ರೆ ನೋಡಿ ನೋಡಿ ಇಲ್ಲಿ ಇಲ್ಲಿ ಫುಟ್ಪಾತ್ ಇದೆ ಇಲ್ಲಿ ಇಲ್ಲಿ ನೋಡಿ ಇದು ಫುಟ್ಪಾತ್ ಅಲ್ಲಿಂದ ಫುಟ್ಪಾತ್ ಸ್ಟಾರ್ಟ್ ಆಗುತ್ತೆ ನೋಡಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ಅಲ್ಲಿ ಫುಟ್ಪಾತ್ ಇದೆ ಈ ಜಾಗದಲ್ಲಿರೋ ಫುಟ್ಪಾತ್ ಇಲ್ಲಿರೋ ಫುಟ್ಪಾತ್ ಇವಾಗ ಮಾಯ ಆಗಿದೆ ಹೆಂಗ್ ಮಾಯ ಆಗಿದೆ ಅಂದ್ರೆ ನೋಡಿ ಇದೇ ರೀತಿ ಬಂದ್ರೆ ಇಲ್ಲಿ ಯಾರೋ ಫುಟ್ಪಾತ್ ಗೆ ಅಂಗಡಿ ಕಟ್ಕೊಂಡಿದ್ದಾರೆ ಲೆಮನ್ ಹೌಸ್ ಅಂತೇಳಿ ಅಲ್ಲಿಂದ ಮುಂದೆ ಬಂದ್ರೆ ನೋಡಿ ಇಲ್ಲಿ ನೋಡಿ ಕ್ಲೀನ್ ಆಗಿ ಕಾಣುತ್ತೆ ಅವ್ರ ಕಾಂಪೌಂಡ್ ಇಲ್ಲಿಗಿದೆ ಈ ಕಾಂಪೌಂಡ್ ಇಲ್ಲಿಗೆ ಬರುತ್ತೆ ಇದನ್ನ ಎಂಕ್ರೋಚ್ ಮಾಡಿ ಇಲ್ಲಿಂದ ಇಲ್ಲಿಗೆ ಏನೋ ಒಂದು ಅಡ್ಡ ಇಟ್ಕೊಂಡು ಅಡ್ಡ ಇಟ್ಕೊಂಡು ನೋಡಿ ಇದು ಅನ್ನ ಇವರು ಎಂಕ್ರೋಚ್ ಮಾಡಿಕೊಂಡು ಬೇಲಿ ಕಟ್ಕೊಂಡಿದ್ದಾರೆ ಚೈನ್ ತರ ಹಾಕೊಂಡು ಅಲ್ಲಿಗೆ ಗಿಡ ಬಿಡಿಸಿದ್ದಾರೆ ಬಿಬಿಎಂಪಿ ಅಧಿಕಾರಿಗಳಿಗೆ ಈಗಾಗಲೇ ವಾರ್ಡ್ ಕಮಿಟಿ ಮೀಟಿಂಗ್ ಅಲ್ಲೂ ಸಹ ಕಂಪ್ಲೇಂಟ್ ಮಾಡಿದೀವಿ ನೀವೇನ್ ಮಾಡ್ತಿದ್ದೀರಾ ಅನ್ನೋದು ನಮಗೆ ಗೊತ್ತಿಲ್ಲ ಇಲ್ಲಿ ಇದು ಟೂ ವೇ ಇಲ್ಲಿಂದ ಕೂಗಳತೆ ದೂರದಲ್ಲಿ ಇಲ್ಲಿಯ ಶಾಸಕರಾದ ಎನ್ ಎರೀಸ್ ಅವರ ಮನೆ ಇದೆ ಇಷ್ಟು ಇದ್ರೂ ಸಹ ಈ ಜಾಗದಲ್ಲಿ ಇಷ್ಟೊಂದು ಒತ್ತುವರಿ ಆಗಿದೆ ಫುಟ್ಪಾತ್ ಒತ್ತುವರಿ ಆಗಿದೆ ಆದ್ರೂ ಸಹ ಏನು ತೆರವು ಮಾಡಿಲ್ಲ ಅಂದ್ರೆ ಇದಕ್ಕೆ ಬಿ ಅಧಿಕಾರಿಗಳಿಗೆ ಏನು ಕಿಕ್ ಬ್ಯಾಕ್ ಗಳು ಬಂದಿದ್ಯಾ ಇಲ್ಲ ನೀವು ಯಾವ್ದಾದ್ರು ಇದಕ್ಕೆ ನೀವು ಆಮಿಷಕ್ಕೆ ಒಳಗಾಗಿದ್ದೀರಾ ಇಲ್ಲ ಯಾರಿಗಾದ್ರೂ ಎದುರುತ್ತಿದೀರಾ ಅಂತ ಒಂದು ಇದು ಕೇಳ್ತದೆ ಆಮೇಲೆ ಹಾ ನೋಡಿ ಮಧ್ಯ ರಸ್ತೆಯಲ್ಲಿ ಪಾಟೋಲ್ ಇದೆ ಆಮೇಲೆ ಈ ರಸ್ತೆ ರಿಪೇರಿ ಆಗ್ತಾ ಇದೆ ರಿಪೇರಿ ಆಗೋಕೆ ಸ್ಟಾರ್ಟ್ ಆಗಿನೇ ಈಗಾಗಲೇ ಒಂದು ವರ್ಷ ಆಯ್ತು ಪ್ರತಿ ವರ್ಷಕ್ಕೊಂದ್ಸತಿ ಇಲ್ಲಿ ರಸ್ತೆ ರಿಪೇರಿ ಆಗ್ತಾ ಇರುತ್ತೆ ನೋಡಿ ಇದು ಗಾಡಿಗಳು ಓಡಾಡಕ್ ಆಗ್ದಲ್ಲ ಇರಷ್ಟು ಹಾ ನೋಡಿ ಅಲ್ಲಿ ಹಂಗೆ ಬನ್ನಿ ಅಲ್ಲಿ ಫುಟ್ಪಾತ್ ತೋರಿಸಿ ಇಲ್ಲಿ ಮೊದ್ಲು ಫುಟ್ಪಾತ್ ಇತ್ತಾ ಹಾ ಮೋರಿ ಇದೆಯಾ ಎಲ್ಲಿ ತನಕ ರಾಜಕಾಲುವೆ ಯಾರ್ದು ಪ್ರಾಪರ್ಟಿನ ಇದು ಹ್ಮ್ ಹಾ ನೋಡಿ ಇಲ್ಲಿ ಜನ ಓಡಾಡಕ್ ನೋಡಿ ಎಷ್ಟು ಜನ ಓಡಾಡ್ತಾ ಇದಾರೆ ನೋಡಿ ಇಲ್ಲಿ ಇದು ಗರುಡ ಹೋಗಂತ ರಸ್ತೆ ಇದು ಹೈಲಿ ಡೆನ್ಸಿಟಿ ಇರುವಂತ ರಸ್ತೆ ನೋಡಿ ಇಲ್ಲಿ ನೋಡಿ ಇಲ್ಲಿ ಇದು ರೋಸ್ ರಸ್ತೆ ಪ್ರತಿ ವರ್ಷ ರಿಪೇರಿ ಆಗ್ತಾ ಇರುತ್ತೆ ಪ್ರತಿ ವರ್ಷ ರಿಪೇರಿ ಮಾಡ್ತಾ ಇರ್ತಾರೆ ಇದೆಲ್ಲ ನಮ್ ಬೆಂಗಳೂರು ಇದು ಎಲ್ಲಿ ಬ್ರಿಗೇಡ್ ರೋಡ್ ಜಂಕ್ಷನ್ ಅಲ್ಲಿ ರಸ್ ಇವಾಗ ಕೇಳಿದ್ರೆ ರಸ್ತೆ ರಿಪೇರಿ ಆಗ್ತಿದೆ ಅಂತಾರೆ ಒಂದು ವರ್ಷ ಆಯ್ತು ಈ ರಸ್ತೆ ಹಿಂಗೆ ಇದೆ ರಿಪೇರಿ ಆಗ್ತಾನೆ ಇದೆ ನೋಡಿ ನೋಡಿ ಇದು ಆಗ್ಬಹುದು ಆದಾಗ ಏನಾಗುತ್ತೆ ಅಂದ್ರೆ ಆ ಫುಟ್ಪಾತ್ ಅಲ್ಲಿ ನೋಡಿ ಅಲ್ಲಿ ಜನ ಓಡಾಡ್ತಿರೋದು ಬನ್ನಿ ಮಳೆ ಕಾಲ ಬಂತಂದ್ರೆ ಈ ತರ ಆಗಿರೋ ಕಾರಣಕ್ಕಿಂತ ಎಲ್ಲ ನೀರೆಲ್ಲ ರೋಡಿಗೆ ಹರಿದು ರೋಡ್ ಹರಿದು ನದಿ ತರ ಯಾವ ಹರಿತಾ ಇರುತ್ತೆ ನೀರು ಆಮೇಲೆ ಇದು ಮಾಡಿ ರೋಡ್ ನ ಮಾಡಿ ಒಂದ್ ಎರಡು ಎರಡು ಆಗಿಲ್ಲ ವೈಟ್ ಟಾಪಿಂಗ್ ಅಂತ ಮಾಡಿದ್ದಾರೆ ಈಗ ಸುಮಾರು ಇಪ್ಪತ್ತು ಕೋಟಿ ಏನೋ ಖರ್ಚಾಗಿದೆ ಈ ರೋಡ್ಗೆ ಡ್ರೈನ್ ಆಲ್ರೆಡಿ ಮುಚ್ಚೋಗ್ಬಿಟ್ಟಿದೆ ಇದು ನೋಡಿ ವೈಟ್ ಟಾಪಿಂಗ್ ಮಾಡಿರೋದೆಲ್ಲ ಜಲ್ಲಿ ಎಷ್ಟು ಕ್ವಾಲಿಟಿ ಆಫ್ ವೈಟ್ ಟಾಪಿಂಗ್ ನೋಡಿ ಎಲ್ಲಾ ಜಲ್ಲಿ ಎಲ್ಲ ಮೇಲೆ ಬಂದ್ಬಿಟ್ಟಿದೆ ವೈಟ್ ಟಾಪಿಂಗ್ ಮಾಡಿರೋ ನೋಡಿ ಹೆಂಗಿದೆ ನೋಡಿ ಗಾಡಿಗಳಿಗೆ ವೇರೆಂಟ್ ಟೈರ್ ಆ ಗಾಡಿಗೆ ಲೈಫ್ ಇಪ್ಪತ್ತು ವರ್ಷ ಅಂದ್ರೆ ಹತ್ತು ವರ್ಷದಲ್ಲೇ ಹೋಗ್ಬಿಡುತ್ತೆ ಗಾಡಿಗಳು ಆ ತರ ಇದೆ ಜೊತೆಯಲ್ಲಿ ಗಾಡಿ ಜೊತೆಯಲ್ಲಿ ಮನುಷ್ಯನಿಗೆ ಆರ್ಟ್ ಅಟ್ಯಾಕ್ ಬರುತ್ತೆ ಆ ತರ ಆಗ್ಬಿಟ್ಟು ಪರಿಸ್ಥಿತಿ ಇದೆ ಈ ರೋಡ್ ನ ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡು ರೋಡ್ ಚಿಕ್ಕದಾಗ್ತಾ ಇದೆ ಇದು ಟೂ ವೇ ರೋಡ್ ಇವತ್ತು ಒನ್ ವೇ ಮಾಡ್ಕೊಂಡಿದ್ದಾರೆ ಇವತ್ತು ಒಂದು ಕಾರ್ ಹೋಗುತ್ತೆ ನಾಳೆ ಒಂದು ಸೈಕಲ್ ಹೋಗುವಷ್ಟು ಜಾಗನೇ ಇರುತ್ತೆ ಈ ಜಾಗದಲ್ಲಿ ಆ ತರ ಒತ್ತುವರಿ ಮಾಡ್ತಾ ಇದ್ದಾರೆ ಇಲ್ಲಿನ ಶಾಸಕರಾದ ಎಂ ಎಲ್ ಎಂ ಎಲ್ ಎನ್ ಎ ಹರೀಸ್ ಅವರು ಅವರು ಆಫೀಸ್ ಪಕ್ಕದಲ್ಲೇ ಇದೆ ಅವ್ರು ನೋಡಿದಾರ ಏನೋ ಗೊತ್ತಿಲ್ಲ ಆದ್ರೆ ಅವ್ರ ಮನೆ ಮುಂದೆನೆ ಈ ತರ ಒಂದು ಕೆಲಸ ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಶಾಂತಿನಗರ್ ವಿಸ್ತಾರದಲ್ಲಿ ಏನ್ ಕೆಲಸ ಮಾಡಿರ್ತಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ ಇಷ್ಟು ದೊಡ್ಡ ಒಂದು ಎಂಟು ಏಳು ವಾರ್ಡ್ ಇರೋ ಜಾಗದಲ್ಲಿ ಕೆಲ್ಸಗಳು ಯಾವ್ದು ನಡೀತಾ ಇಲ್ಲ ಯಾಕಂದ್ರೆ ಅವ್ರ ಮನೆ ಮುಂದೆನೆ ಈ ತರ ಇರ್ಬೇಕಾದ್ರೆ ಬೇರೆ ವಾರ್ಡ್ಗೆ ಹೋಗಕ್ಕೆ ಅವ್ರಿಗೆ ಸಮಯ ಸಿಗ್ತಾ ಇಲ್ಲ ದಯವಿಟ್ಟು ಇದನ್ನ ಸರ್ಕಾರ ನೋಡಿ ಜನರಿಗೆ ಒಳ್ಳೇದ್ ಕೆಲಸ ಮಾಡ್ಬೇಕು ಅಂತ ವಿನಂತಿ ಮಾಡ್ಕೊಂತ ಇದೀವಿ ಇವತ್ತು ಇದನ್ನು ರಿಪೋರ್ಟ್ ಮಾಡೋದಕ್ಕೆ ನಾನು ಅನಿಲ್ ನಾಚಪ್ಪ ಬೆಂಗಳೂರು ಆಮ್ ಆದ್ಮಿ ಪಾರ್ಟಿ ಮಾಧ್ಯಮ ಉಸ್ತುವಾರಿ ಮತ್ತು ಈ ಭಾಗದ ಶಾಂತಿನಗರದ ಅಧ್ಯಕ್ಷರು ಮತ್ತು ಆಮ್ ಆದ್ಮಿ ಪಾರ್ಟಿಯ ಶಾಂತಿನಗರ ಅಧ್ಯಕ್ಷರಾದ ಶಿವಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ ಧನ್ಯವಾದಗಳು ಧನ್ಯವಾದ